ಆದರೂ ಪ್ರಮೋಷನ್ ಆಗಿಂದ ಕೆಲಸ ಜಾಸ್ತಿ ಆಗತೈತೆ ಆಫೀಸ್ನಾಗ, ಒಂಚೂರು ರೆಸ್ಟ್ ಇಲ್ದಂಗೆ ಆಗೈತಿ. ಹೊರಗಿಂದ ಊಟ ಮಾಡಿ ಮಾಡಿ ಮೈಯಾಗ ಏನೊಂದು ಕಸು ಉಳ್ದಿಲ್ಲ. ಸೋನಲ್, ಸೋನಲ್, ಯಾಕೋ ಇತ್ತೀಚೆಗೆ ಸೋನಲ್ನು ಮನ್ಯಾಗ ಹೆಚ್ಚಿಗೆ ಇರುವುದಿಲ್ಲ. ಎಲ್ಲಿ ಹೋಗ್ಕಾಳೋ ಏನೋ. ಎಲ್ಲ ಆನ್ಲೈನ್ ಪರ್ಚೇಸ್ ಮಾಡ್ತಾಳ, ಆದರೂ ನಾ ಬಂದಾಗ ಇರೋದೇ ಇಲ್ಲ ಮನ್ಯಾಗ. ಕೆಲವೊಂದು ಸಾರಿ ಲಾಕ್ ಮಾಡ್ಕೊಂಡು ಮಲ್ಕೊಂಡಿರ್ತಾಳ, ಜಲ್ದಿ ಕದ ತೆಗಿಯಂಗಿಲ್ಲ. ಯಾಕೋ ಏನೋ ಆಕಿಗೆ ಮೈಯಾಗ ಹುಷಾರೈತೋ ಏನಿಲ್ಲೋ. ಬರ್ಲಿ ಇವತ್ತು ವಿಚಾರಿಸ್ತಾನೆ. ಸೋನಲ್, ಛೇ, ಮನೆಗೆ ಬಂದ ಕೂಡಲೇ ಯಾರಾರ ಒಂದು ಕಪ್ ಚಾನಾರ ಕಾಫಿನಾರ ಕೊಟ್ರೆ ಎಷ್ಟು ರಿಲೀಫ್ ಸಿಗ್ತತಿ. ಮನ್ಯಾಗ ಯಾರು ಇಲ್ಲ, ಒಬ್ಬರೇ ಇರುದಂದ್ರೆ ದೊಡ್ಡ ಹಿಂಸೆ. ಸೋನಲ್ ಬರೋ ಮಟ ಒಂಚೂರು ರೆಸ್ಟ್ ಮಾಡ್ತೀನಿ.
ಛೇ, ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಬಂದೇನಿ, ಒಂಚೂರು ಮಲ್ಕೋಬೇಕಂದ್ರ ಈ ದಾಂಡಿಗ ಬಂದು ಮಕ್ಕೊಂಡಾನ. ಏನ್ ಮಾಡ್ಲಿ, ಬಂದ ಒಂದು ಕಪ್ ಕಾಫಿನಾರ ಟೀನಾರ ಏನಾರ ಮಾಡಿಕೊಡ್ತಾನಂದ್ರ ಬಿದ್ಕೊಂಡ್ ಬಿಡ್ತಾನ. ಏನ್ ಗುಡ್ಡ ಕಿತ್ತಿ ಗುಡ್ಡ ಇಟ್ಟು ಬಂದಾನ ಅನ್ನರಂಗ. ಅದ ನನ್ನ ಪ್ರೀತು ಆಗಿದ್ನಂದ್ರ ನನಗೇನು ಬೇಕು ಬೇಡ ಎಲ್ಲ ವಿಚಾರ ಮಾಡ್ತಿದ್ನ. ಇನ್ನ ನಾನು ಇವನ್ ಜೊತೆ ಇದ್ರ ಹ್ಮ್ ಜೀವನ ಪೂರ್ತಿ ಬರೇ ಇವಂದ ಸೇವೆ ಮಾಡ್ಕೊಂತ ಕಳಿಬೇಕಾಕೇತಿ. ಆದಷ್ಟು ಜಲ್ದಿ ಇವನನ್ನ ಈ ಮನೆಯಿಂದ ಹೊರಗೆ ಹಾಕ್ಬೇಕ. ಆಮೇಲೆ ನಾನು ನನ್ನ ಪ್ರೀತು ನಮ್ಗಿಷ್ಟ ಬಂದಂಗ ಆರಾಮಾಗಿ ಇರ್ಬೋದು ಈ ಮನ್ಯಾಗ. ಮಲ್ಕೋ ಮಲ್ಕೋ, ಇದ ಲಾಸ್ಟ್ ದಿನ ಅನಿಸ್ತೈತಿ ನೀನು ಈ ಮನ್ಯಾಗ ಹ್ಮ್ ನೆಮ್ಮದಿಲೆ ನಿದ್ದೆ ಮಾಡೋದು. ಹ್ಮ್ ಇನ್ಮೇಲೆ ನಾ ಘರ್ಕ ನಾ ಘಾಟ್ಕ ಅಂತ ಹೇಳಿ ಈ ಮನ್ಯಾಗ ನಿನ್ನ ಯಾವುದೇ ಹಕ್ಕಿರೋದಿಲ್ಲ. ಹಕ್ಕಿರೋದೆಲ್ಲ ನಂದು, ನನ್ನ ಪ್ರೀತುಂದು. ಈ ಮನ್ಯಾಗ ನಾನು ನನ್ನ ಪ್ರೀತಮ್ಮ ಮದುವೆಯಾಗಿ ನಮಗ ಎರಡು ಮಕ್ಕಳು ಹುಟ್ಟಿಸ್ಕೊಂಡು ಆರಾಮಾಗಿ ಜೀವನ ಕಳಿತೀವಿ. ಪ್ರೀತಮ್ಮಂದು ಬೇಜಾನ್ ಆಸ್ತಿ ಐತಿ, ನಂದು ಮನಿ ಐತಿ. ನನಗೆ ಬೇಕಾಗಿದ್ದ ಲೈಫ್ ಸ್ಟೈಲ್ನಾಗ ಆರಾಮಾಗಿ ಜೀವನ ಮಾಡ್ಬೋದು. ಹ್ಮ್ ನನ್ನ ಪ್ರೀತು ಇನ್ಕಮಿಂಗ್, ಈ ಶಂಕರ್ ಔಟ್ ಗೋಯಿಂಗ್. ಆಮೇಲೆ ಇಡೀ ಮನೆಯೊಳಗ ನಂದು ನನ್ನ ಪ್ರೀತುಂದ ರಾಜ್ಯಭಾರ. ನನ್ನ ಪ್ರೀತು ಪ್ರತಿ ದಿನಾನು ಒಂದೊಂದು ಗಿಫ್ಟ್ ಕೊಡ್ತಾ ಇರ್ತಾನ, ನಾನು ತಗೊಳ್ತಾ ಇರ್ತೇನೆ. ನನ್ನ ಜೀವನ ಪೂರ್ತಿ ಆರಾಮ ಐಷಾರಾಮಿ ಜೀವನ ನಂದು. ಓ ಪ್ರೀತಮ್ ಪ್ರೀತಮ್ ಪ್ರೀತಮ್.
ಸೋನಲ್, ಎಲ್ಲಿ ಹೋಗಿದ್ದಿ ಸೋನಲ್? ನಾ ಬಂದ ಇಡೀ ಮನಿ ಎಲ್ಲ ಹುಡ್ಕ್ಯಾಡಿದೆ. ಹೌದು, ಇತ್ತೀಚೆಗೆ ನೀ ಎಲ್ಲಿ ಹೋಗ್ತಿ ಹೊರಗ? ಸೋನಲ್, ನಾ ಬರೋ ಟೈಮ್ ಮಾತ್ರ ಮನಿಯೊಳಗಿರ್ಬೇಕು, ನೀ ಎಲ್ಲಿ ಹೋಗ್ಬಾರ್ದು.
ಹ್ಮ್ ಇವ್ ಬರೋ ಟೈಮ್ಕ ಮನಿಯೊಳಗ ಇರ್ಬೇಕಂತ. ನಾನೇನ್ ಇವನ್ ಬರೋದು ಕಾಯ್ಕೋ ಅಂತ ನಿಂದ್ರಾಕ ಇವನ್ ತಾಳಿ ಕಟ್ಟಿದ್ ಹೆಂಡತಿ ಅಲ್ಲ.
ಸೋನಲ್, ಒಂದ್ ಕಪ್ ಟೀ ಅರ ಕಾಫಿ ಅರ ಮಾಡಿಕೊಡ. ಆಫೀಸ್ನ್ಯಾಗ ವರ್ಕ್ ಪ್ರೆಷರ್ ಭಾಳ ಐತಿ, ಸ್ವಲ್ಪ ತಲೆ ಹಿಡ್ದಂಗ ಆಗ್ಬಿಟ್ಟೈತಿ.
ಥು, ಕಾಫಿ ಮಾಡ್ಕೊಂಡು ಕುಡಿಯಾಕ ಬರಂಗಿಲ್ಲ. ನಾನ್ ಬರೋವರೆಗೂ ಕಾಯ್ಕೊಂತ ಕುಂದಿರ್ತಾನ, ನಾನ ಬಂದ್ ಮಾಡ್ಕೊಡ್ಬೇಕು. ಹ್ಮ್ ಇವನ್ ಮನಿ ಹಾಳಲ್ಲ ನಾನು.
ಸೋನಲ್, ಹಂಗ ಹೊಟ್ಟಿನೂ ಭಾಳ ಹಶಾ ಕುಂತತಿ. ಹೊರಗಿನ್ ತಿಂತೇನಲ್ಲ, ಹೊಟ್ಟಿನ ತುಂಬಂಗಿಲ್ಲ. ಇವತ್ ಬಿಸಿ ಬಿಸಿ ರೊಟ್ಟಿನಾರ ಚಪಾತಿಯರ ಏನಾರ ಮಾಡಿಕೊಡು, ಆರಾಮಾಗಿ ಊಟ ಮಾಡ್ತೀನಿ.
ಹ್ಮ್ ಇದ ಇವನಿಗೂ ನನ್ನ ಪ್ರೀತಮ್ಗಿರುವುದು ವ್ಯತ್ಯಾಸ. ಅವಾಗಿದ್ರೆ ನನ್ನ ಸೋನಲ ಕೋಮಲವಾದ ಕೈಯಿಂದ ಹೆಂಗ ಅಡಿಗೆ ಮಾಡಿಸ್ಲಿ ಅಂತ ವಿಚಾರ ಮಾಡ್ತಾನ. ಇದ ಹಳ್ಳಿ ಗುಗ್ಗು ಇವನಿಗೆ. ಹ ಹೆಣ್ಮಕ್ಳ ಕೈಲಿ ಕೆಲಸ ಮಾಡಿಸಿ ಮಾಡಿಸಿ ತಿಂದ್ರುಡಿ.
ಸೋನಲ್, ನಾ ಮಾತಾಡೋದು ಕೇಳಾತೈತಿ?
ಹ್ಮ್.
ಸೋನಲ್, ಇಷ್ಟು ಕೂಗ್ತಾ ಅದೀನಿ, ಸುಮ್ಮನೆ ಅದಿಯಲ್ಲ, ಮೈಯೊಳಗೆ ಹುಷಾರೈತಲ್ಲ?
ಎಲ್ಲ ಕೆಲಸ ಹೇಳಿ ಆಮೇಲೆ ಸೋನಲ್ ಮೈ ಒಳಗ ಹುಷಾರೈತಿಲ್ಲ ಅಂತ ಕೇಳೋದೊಂದು ಡ್ರಾಮಾ.
ಸೋನಲ್, ಸ್ವಲ್ಪ ನಾ ಫ್ರೆಶ್ ಅಪ್ ಆಗಿ ಬರ್ತೀನಿ. ಒಂಚೂರು ಏನಾರ ಮಾಡಿಬಿಡು ತಿನ್ನಾಕ. ಆ, ಚಾರ ಕಾಫಿ ಯಾವ್ದಾರ ಮಾಡು, ನಡಿತೈತಿ.
ಹ್ಮ್ ಹ್ಮ್. ಈ ಶಂಕರನ್ ಕತಿ ಇವತ್ತು ಮುಗಿಸ್ಬೇಕ. ಇವನ್ ಟಾರ್ಚರ್ ನನಗ್ ತಡೆಯಕ್ಕಾಗಲ್ಲ. ಹೆಂಡತಿಗೆ ಆರ್ಡರ್ ಮಾಡ್ದಂಗ್ ಮಾಡ್ತಾನ, ಇವನ್ ಯಾರ್ ನನಗ್ ಆರ್ಡರ್ ಮಾಡಕ? ಆದಷ್ಟು ಜಲ್ದಿ ಪ್ರೀತುಗ ಫೋನ್ ಮಾಡ್ತೇನೆ, ಇವನ್ಗೊಂದ್ ಕತಿ ಕಾಣಿಸ್ಲಿ. Hello Preetu, where are you?
Sonal ಇವಾಗ ಫೋನ್ ಮಾಡಿ ಎಲ್ಲಿದೀಯಾ ಅಂತ ಕೇಳ್ತಿದ್ದಾಳೆ ಅಂದಮೇಲೆ ನಾನು ಎಲ್ಲಿದ್ದೀನಿ ಅಂತ ಅವಳಿಗೆ ಗುರ್ತಾಗಿ ಅವಳಿಗೆ ಏನಾದ್ರೂ ನನ್ನ ಮೇಲೆ ಡೌಟ್ ಬಂದಿದೆಯಾ?
Preetu, where are you?
Sonal, ಓ ಮೈ ಥೋಡಾ hospital.
What Preetham, hospital ಹೋಗಿದ್ದೀರಾ? ಏನಾಗಿದೆ ನಿಮ್ಗೆ? ಎಲ್ಲಿದ್ದೀರಾ? ಯಾವ ಹಾಸ್ಪಿಟಲ್? ಇವಾಗ್ಲೇ ಬರ್ತೀನಿ.
ಅರೆ ಅರೆ ಅರೆ, ಸುನೋ ತೋ ಪೆಹ್ಲೆ ಸೋನಲ್ ಜಿ, ನಾನು ಹಾಸ್ಪಿಟಲ್ಗೆ ಬಂದಿದ್ದು ಆ, ಬೇರೆಯವ್ರನ್ನ ಕರ್ಕೊಂಡು. ನನ್ಗೆ ಏನೂ ಆಗಿಲ್ಲ, I am fine.
Thank god, ನನ್ಗೆ ಎಷ್ಟು ಭಯ ಆಗಿತ್ತು ಗೊತ್ತಾ? ಪ್ರೀತಮ್, ಯಾರನ್ನ ಕರ್ಕೊಂಡು ಹೋಗಿದ್ದೀರಾ ಹಾಸ್ಪಿಟಲ್ಗೆ?
ಅರೇ ಹುಚ್ಚಿ ಹುಚ್ಚಿ, ನಾನು ಹಾಸ್ಪಿಟಲ್ಗೆ ಯಾಕೆ ಬಂದಿದ್ದೀನಿ ಅಂದ್ರೆ ನಿನ್ಗೆ ಚಕ್ಕರ್ ಬಂದು ಬಿದ್ಬಿಡ್ತೀಯ. ನಾನು ನನ್ನ ಹೆಂಡ್ತಿನ ಡೆಲಿವರಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀನಿ.
ಹಲೋ ಪ್ರೀತಮ್, ಹೇಳಿಪಾ, ಯಾರನ್ನ ಕರ್ಕೊಂಡು ಹೋಗಿದ್ದೀರಾ ಹಾಸ್ಪಿಟಲ್ಗೆ?
ಹಾ ಸೋನಲ್, ಅದು ನಮ್ಮ ಮಮ್ಮಿನ ಕರ್ಕೊಂಡು ಬಂದಿದ್ದೀನಿ. ಅವ್ರದ್ದು ರೆಗ್ಯುಲರ್ ಚೆಕಪ್ ಇರುತ್ತಲ್ವಾ, ಆ, ಇವಾಗ ಮುಗಿಸಿ ಬರ್ತೀನಿ. ನೈಟ್ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಬಂದು ಹೋಗ್ತೀನಿ, ಆಯ್ತಾ?
ಓ, ಮಮ್ಮಿನ ಕರ್ಕೊಂಡು ಹೋಗಿದ್ದೀರಾ? ಸರಿ ಆಯ್ತು.
ಹೌದು, ಏನಕ್ಕೆ ಕಾಲ್ ಮಾಡಿದ್ದೆ? ಏನಾದ್ರೂ ಅರ್ಜೆಂಟ್ ಇತ್ತಾ?
ಏನಿಲ್ಲ, ಯಾವಾಗ್ಲೂ ಕೇಳ್ತಾ ಇದ್ರಲ್ಲ ಈ ಶಂಕರ್ನ ಬಿಟ್ಟು ಯಾವಾಗ ನನ್ ಜೊತೆ ಬರ್ತೀಯಾ ಅಂತ. ಅದಕ್ಕೆ ಇವತ್ ನಾನ್ ಡಿಸೈಡ್ ಮಾಡಿದೀನಿ, ಈ ಶಂಕರ್ಗೊಂದ್ ಗತಿ ಕಾಣಿಸಿ ನಾನು ನೀವು ಇಬ್ರು ಜೊತೆಯಾಗಿರೋಣ ಅಂತ.
Wow, what a surprise! Sonal, ನಿಜ ಹೇಳ್ತಾ ಇದೀಯಾ? ಅಂದ್ರೆ ಫ್ಲಾಟ್ ನಿನ್ ಹೆಸರಿಗೆ ಆಯ್ತಾ?
ಇವಾಗಾಗ್ಲೇ ಫ್ಲಾಟು ನನ್ನ ಹೆಸರಾಗಿದೆ. ಪ್ರೀತಮ್, ಆದಷ್ಟು ಬೇಗ ಈ ಶಂಕರ್ಗೆ ಒಂದ್ ಗತಿ ಕಾಣಿಸಿಪ್ಪ, ನನಗ್ ಬೇಜಾರಾಗೋಗಿದೆ. ಆಮೇಲೆ ಸೋನಲ್ ಪ್ರೀತಮ್, ಪ್ರೀತಮ್ ಸೋನಲ್ ಇಷ್ಟೇ ಇರ್ಬೇಕು.
ಹ್ಮ್ ನೀವು ನನ್ನನ್ನು ನಂಬಿದ್ರೆ ನೀವು ನ ಘರ್ಕ ನ ಘಾಟ್ಕ ಇರಬೇಕು, ಹಾಗೆ ನಿಮ್ಮನ್ನ ಬೀದಿಗೆ ಎಳ್ಕೊಂಡು ಬಂದು ಬಿಟ್ಟು ಬಿಡ್ತೀನಿ.
ಪ್ರೀತು, ಏನಾದ್ರೂ ಹೇಳಿ.
ಸೋನಲ್, ಈ ದಿನಕ್ಕೋಸ್ಕರ ನಾನು ಎಷ್ಟು ದಿನದಿಂದ ದೇವರಲ್ಲಿ ಪ್ರೇಯರ್ ಮಾಡ್ತಾ ಇದ್ದೆ ಗೊತ್ತಾ? ಇವಾಗ ಅದು ನಿಜ ಆಗ್ತಾ ಇದೆ. ತುಂಬಾ thanks ರೀ, ನೀವು ಶಂಕರ್ನ ಬಿಟ್ಟು ನನ್ನ ಜೊತೆ ಬದುಕೋದಕ್ಕೆ ನಿರ್ಧಾರ ಮಾಡಿದ್ದೀರಾ.
ಅದಕ್ಕೆ ಪ್ರೀತಮ್, ಬೇಗ ಬನ್ನಿ, ಈ ಶಂಕರನ್ನ
ಫಿನಿಶ್ ಮಾಡೋಣ.
ಹಾ, ಬೇಗ ಬನ್ನಿ.
Okay, bye sweetheart.
Bye Preethu.
Sonal, Sonal, coffee tea ಏನಾದರೂ ಮಾಡಿದ್ಯಾ?
ಇಲ್ಲ ಶಂಕರ್, ನನಗಿವತ್ತು ಕಾಫಿ ಟೀ ಏನು ಮಾಡೋದಕ್ಕೂ ಕೂಡ ಮನಸ್ಸಿಲ್ಲ.
ಏನು ಮನಸ್ಸಿಲ್ವಾ?
ಹೌದು ಶಂಕರ್, ಪ್ಲೀಸ್ ನೀವೇ ಹೋಗಿ ಮಾಡಿ.
ಹ್ಮ್ ಸರಿ, ನಿನಗೂ ಬೇಕಾ ಕಾಫಿ ಟೀ ಏನಾದರೂ?
ಬೇಡಪ್ಪ, ನಾನು ಅದೆಲ್ಲ ತಗೊಳ್ಳಲ್ಲ. ನಾನು ಹೆಲ್ತ್ ಡ್ರಿಂಕ್ ಕುಡಿದು ಬಂದಿದ್ದೀನಿ ಇವಾಗ, ನೀವು ಕುಡ್ಕೊಳ್ಳಿ.
ಓಕೆ. ಯಾಕೋ ಸೋನಲ್ ಇತ್ತೀಚೆಗೆ ಒಂಥರ ಬದ್ಲಿಗಳ, ಮದ್ವೆ ಆಗೋನಂದ್ರ ಅದಕ್ಕೂ ಒಪ್ಪುವಲ್ಲ. ಯಾಕೋ ಏನೋ ಮೊದ್ಲಿನ ಥರ ಇಲ್ಲ. ಮುಂಜಾಲಿಂದ ಸಂಜೆ ಮಟ ಮನ್ಯಾಗ ಖಾಲಿನೇ ಇರ್ತಾಳ. ಏನೊಂದು ಉಂಟ್- ಊಟ ಮಾಡಕ್ಕೂ ಅಡ್ಗೆ ಮಾಡಲ್ಲ, ಒಂದ್ ಚಾನು ಮಾಡಿಕೊಡಲ್ಲ. ಏನ್ ಪಜಿತಿ ಬಂತಪ್ಪ ನಂದಿಲ್ಲಿ. ಊರಾಗ ನೋಡಿದ್ರ ಅವ್ವ ಬಿಸಿ ಬಿಸಿ ರೊಟ್ಟಿ ಮಾಡಿ ಹಿಂಗ ಹಾಕಕಿ ತಾಟಿಗೆ. ಪಾಪ ಅವ್ವ ಯಪ್ಪ ಅತ್ತಾಗೆಲ್ಲರ ದುಡ್ಯಾಕ ಹೋದ್ರಿ ಅಂದ್ರ ರೊಟ್ಟಿ ಬಗ್ಗೆ ಹಾಕವು, ತಿನ್ನ ತಿನ್ನ ಅಂತೇಳಿ ಜುಲ್ಮಿ ಮಾಡಕಿ. ಅವ್ವಗ ಬಾಯಿಗೆ ಬಂದಂಗ ಬೈತಿದ್ನಿ. ಯಾಕೋ ಅವ್ವಂದು ಊರಿಂದ ಬಹಳ ನೆನಪಾಗಕತ್ತೈತಿ ನನಗೆ. ಪ್ರೇಮಾನ್ ವಿಷಯದಾಗೂ ಆಕಿಗೆ ಭಾಳ ಅನ್ಯಾಯ ಮಾಡಿಬಿಟ್ಟೆ. ಆಕಿನೂ ಹಿಂದ ಮುಂದ ಓಡಾಡ್ಕೊಂತ ನನಗೇನು ಬೇಕು ಏನು ಬೇಡ ಎಲ್ಲ ಮೊದ್ಲ ರೆಡಿ ಮಾಡಿ ಇಡಕಿ. ನಾ ಕೇಳೋದ್ಕಿಂತ ಮುಂಚೆ ಆಕಿ ಕೈಯಾಗಿರ್ತಿತ್ತು. ನಾ ಮಾತಾಡ್ಲಿಕ್ರು ದಿನಾನು ನನ್ನ ಮಾತಾಡ್ಸಕಿ, ಊಟ ನೀಡಕಿ, ಚಾ ತಂದು ಕೊಡಕಿ, ನಾಷ್ಟಾ ಕೊಡಕಿ, ಅರಿಬಿ ಒಗಿತಿದ್ಲು, ಇಸ್ತ್ರಿ ಮಾಡ್ತಿದ್ಲು. ನಾ ಬರು ಮಟ ತಾ ಊಟ ಮಾಡ್ದ ಹಂಗ ಕಾಯ್ಕೋಂತ ಕುಂದಿರ್ತಿದ್ಲು. ಯಾಕೋ ಊರು ಊರಾನವ್ರು ಭಾಳ ನೆನಪಿಗೆ ಬರಾತಾರ. ಏನ್ ಮಾಡ್ಬೇಕನ್ನೋದ ತಿಳಿವಲ್ದಾಗೈತಿ.
ಪ್ರೀತಮ್, ನನಗೆ ಇವನ್ ಜೊತೆ ಇರಕ್ ಆಗ್ತಿಲ್ಲ, ಪ್ಲೀಸ್ ಇವನಿಗೊಂದು ಗತಿ ಕಾಣಿಸು.
Don't worry Sonal, ಇವನ್ ಕತೆ ಇವತ್ತು ಫಿನಿಶ್. ಎಂತ ಧರ್ಮ ಸಂಕಟಪ್ಪ ನನಗ. ನಾನು ಊರ್ ನೆನಪಾಗಿ ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಅಪ್ಪ, ನನ್ನ ಅಣ್ಣ ತಮ್ಮರಂತ ಹೋಗ್ಬಿಟ್ನಿ ಅಂದ್ರೆ ಪಾಪ ನನ್ನ ನಂಬಿ ಬಂದಿದ್ದ ಸೋನಲ್ನ ಗತಿ ಏನಾಕೈತಿ? ಪಾಪ ಆಕಿನೂ ಒಂದ್ ಹೆಣ್ಣಲ್ಲ, ಆಕಿಗೆ ಅನ್ಯಾಯ ಮಾಡಿದ್ನಿ ಅಂದ್ರ ಆ ಪಾಪ ನನ್ನ ಸುಮ್ಮನೆ ಬಿಡೋದಿಲ್ಲ. ಅದಕ್ಕ ಸೋನಲ್ಗೊಂದು ಏನಾರ ದಾರಿ ಮಾಡಿ ಆಮೇಲೆ ನಾನು ನನ್ನ ಊರಿಗೆ ಹೋಗಿ ಸೇರ್ಕೊಂತೀನಿ. ಯಪ್ಪ ಪರಮಾತ್ಮ, ತಪ್ಪ ದಾರಿಯೊಳಗೆ ಹೊಂಟೇನಿ, ಸರಿ ದಾರಿ ಕರ್ಕೊಂಡು ಹೋಗುದು ನಿನ್ನ ಜವಾಬ್ದಾರಿ. ನಿನ್ನ ಬಿಟ್ರ ನನಗೆ ಮತ್ತಾರೂ ಇಲ್ಲ. ಸೋನಲ್, ನೀವು ನೋಡ್ತಾ ಇರಿ, ನಿಮ್ ಶಂಕರ್ ಬೇರೆ ಲೋಕಕ್ಕೆ ಹೋಗ್ತಾರೆ. आज तो मैं इसका चैप्टर क्लोज कर दूंगा, हमेशा हमेशा के लिए.
ಅರೆ ಲಕ್ಷ್ಮೀ ದೋಕ, ನಮ್ದ ಕಬಿ ಹಿಂಗ್ ಪಾರ್ಟಿ ಮಾಡ್ಬೇಕಿಲ್ಲ ರೀ ಮತ್ತೆ? ಹ್ಞೂ ಅನ್ರಿ ಲಕ್ಷ್ಮೀ ದೋಕ. ಲೇ ಪಾತಿ, ಪಾರ್ಟಿ ಗೀಟಿ ನಿನ್ ಗಂಡನ್ ಕೂಟ ಮಾಡುವಂತಿ ಮನ್ಯಾಗ. ಏನ ನಡಿ, ಹೊಲ್ದನ್ ಕೆಲಸ ನೋಡೋಣ. ಅರೇ ಲಕ್ಷ್ಮೀ ದೋಕ, ಗಂಡನ ಕೂಟ ಕ್ಯಾ ಪಾರ್ಟಿ ಬನಾತಿ ಕ್ಯಾ ಬಿ ನೈ ದೇಖೋ.
ಅಂದ್ರ ಪಾತಿ, ನಾವ್ ಹೆಣ್ಮಕ್ಳು ಕೂಡಿ ಪಾರ್ಟಿ ಮಾಡುದನ? ಹ್ಞೂನ್ರಿ ರೇಣುದಕ್ಕ. ಪಾತಿ, ಇಷ್ಟೋತನ ನನ್ನ ಗಂಡ ತಿಳಿ ತಿಂದಾನ, ಇನ್ನ ನೀ ತಿಳಿ ತಿನ್ಬೇಡ. ಏನ ನಡಿ ಸರಳ, ಹತ್ತಿ ಬಿಡ್ತಾನ ನೋಡಲೆ ಮಾಡ ಆಗದ. ಒಂದ್ ಕೆಲಸ ಮಾಡ್ರಿ, ನೀವು ಹೋಗಿ ಬಿಡಿಸ್ತೀರಿ ಹತ್ತಿನ. ಏನ ಅವರು ಎಲ್ಲಿ ಹೋಗಿ ಹತ್ತಿ ಮಾರ್ತಾರ, ಎಷ್ಟ್ ರೊಕ್ಕ ತಗೊಂತಾರ, ಒಟ್ಟು ತೆಕ್ಕಿ ಕತ್ತ ತಗೊಂಡು ಬರ್ತೇನೆ. ಹಾ ಹೋಗ ಲಕ್ಷ್ಮಕ್ಕ, ನಡಿ. ಗಂಡಸರ್ ಬೆನ್ನ ಹತ್ತಿ ತೆಕ್ಕಿ ಕತ್ ಮಾಡಕ್ಕೆ ನೀನ. ಬಾಬಾ ಹೊಲ್ದಾಗ ಬಾಳೆ ಹಾಕವ್ ಮಾಡಿದ್ರ. ಹೌದು ವ್ಯಾಪಾರವ. ಏನ ಹೊಲಕ್ಕ ಮುಕುಳರೆ ಸಾಲ ತಂದು ಹಾಕದಕ್ಕಿ ನಾನ ನನ್ನ ಹೊಟ್ಟಿ ಕಡಿತೈತಿ. ಏನ ಹತ್ತಿ ಬಿಡಿಸಿ ಮಾರಿ ಮಜಾ ಮಾಡೋರ್ಗೆಲ್ಲ ನೀ ನಡಿ, ನನಗೆ ಗುರ್ತೈತಿ. ಯಾರ್ಯಾರನ್ನ ಎಲ್ಲೆಲ್ಲಿ ಬೆನ್ನ ಹತ್ತಿ ಎಲ್ಲೆಲ್ಲಿ ಹಿಡಿದು ಎಲ್ಲೆಲ್ಲಿ ಬಿಗಿ ಮಾಡಿದ್ರ ಗುರ್ತಕ್ಕತ್ ಅನ್ನೋದು. ಹೋಗ್ ಪಿಶ್ಯ, ನನಗೇನಾಗಬೇಕಾಗೈತಿ? ಆ ತಗೋ ಲಕ್ಷ್ಮಕ್ಕ, ನೀ ಹೋಗಂಗಾರ ನಾವು ಹತ್ತಿ ಬಿಡಿಸಿ ಗಂಟೆ ಕಟ್ಟಿಟ್ಟಿರ್ತೇವೆ ನೋಡು, ನಮ್ ನಮ್ದು ಬೇರೆ. ಆ ತಗೋ, ನಾನು ಹೋದಕ್ಕೆ ಬರ್ತೇನೆ. ಹ್ಮ್ ಆ ಗಂಡ ನೋಡಿದ್ರ ಹತ್ತಿ ಮಾರಿ ಕುಡಿತಾನ ಬೇ, ಏನು ಬಂಗಾರ ಅಂಗಡಿ ಹೋಗಾನ ಅವ್ನ್ ಬೆನ್ನ ಹತ್ತಿ ತೇಕಿ ಕತ್ ಮಾಡಾಕ. ಆ ತಲಿ ಬ್ಯಾಸರ ಹಿಡ್ಕೊಂಡು ಹೋಗ್ಲಿ ಬಿಡು. ಅಕ್ಕಿ ಗಂಡ ಅಕ್ಕಿ ಹತ್ತಿ ಏನಾರ ತೇಕಿ ಕತ್ತ ಮರ ಮಾಡುವಲ್ಲ, ನಿಂತು ನೋಡ್ಯಾರ ಬರುವಲ್ಲ, ನಿನಗೆ ಎದಕ್ ಬೇಕ? ನಿಂದ ಏಟೈತಿ ಏಟ್ ಕೆಲಸ ಮಾಡಿ ನಡಿ. ಅಲ್ಲ ರೇಣುಕ, ಮಾಡ ನೋಡ ಏರಿ ಬಂದತಿ. ಯವ್ವ ಮಳಿ ಈಗೀಗ ಅಂತ ಬಿಡ ನೀನ. ಹತ್ತಿ ಬಡಿಸಿ ಗಂಟು ಕಟ್ಟಿ ಹೊಲ್ದಾಗ ಇಟ್ಕೊಂಡು ಕುಂದಿರ್ತೇವಿ. ಗೌಡನೂ ಇಲ್ಲ ಗೌಡ್ಶಾನಿನೂ ಇಲ್ಲ, ಹೊತ್ಕೊಂಡ್ ಬರೋದ್ ಹೇಳ್ಬೆ. ಹೆಚ್ಚು ಕಡಿಮೆ ಆದ್ರ ನೋಡು, ಅಯ್ಯೋ ಬಿಡಿಸ್ಯಾವು ಒಂದಿಟ್ಟು ನಾವು ಬರೋದು ಹೊತ್ತಾಗೈತಿ, ಹೊತ್ಕೊಂಡ್ ಬರಾಕ ದಾಡೆನೆ ಉಕ್ಕ ಅಂದು ನಮ್ಮ ಮೇಲೆ ಗುಬ್ಬಿ ಕುಂದ್ರಸ್ತಾರ. ಹೌದಾ ಯವ್ವ ಮೀನಾಕ್ಷಿ, ಮಾಡ ನೋಡು ಏರ್ ಬಂದತಿ. ಮೂರ್ ದಿನ ಮಳಿ ಹೇಳ್ಯಾನ ಟಿವ್ಯಾಗ, ಅತ್ತಕೆಲ್ಲೇ ಸುನಾಮಿ ಬಂದತಂತ ಬೇ. ಹೋದ್ರ ಸೇಕ ಇಲ್ಲಿ ತಗೊಂಡತ್ ನೋಡು. ಅದೇನು ಹಂಗಷ್ಟು ಮಳಿ ಹೇಳ್ಯಾನವ. ಇವ್ ನೀ ಅಂದಂಗ ಬಿಡಿಸ್ತೇವ್ ಕರೆಯವೆ, ಹೊತ್ಕೊಂಡ್ ಬರೋದ ವಜ್ಜೇವ ದೂರದ ಹೊಲ ಇನ್ ಬಿಡುವ, ಇಲ್ಲೇ ಊರ್ ಸಮೀಪ ಐತೆ ಅನ್ನಂಗಿಲ್ಲ ಏನಿಲ್ಲ ಬಿಡ. ರೇಣುದಕ್ಕ ನಮ್ದ ಕವಿ ಯಾವ್ದಾರ ಹೋಟೆಲ್ಗೆ ಹೋಗುನು, ಮತ್ತೆ ಮಸ್ತ್ ಪಾರ್ಟಿಗೆ ಮಾಡೋಣ ನಡ್ರಿ. ಹಂಗಾರ ಹೋಗುನ್ ನಡ್ರಿ, ಸುಮ್ನೆ ಮಸಾಲೆ ದೋಸೆ ತಿನ್ನು ಒಂದೊಂದು. ಹಾ ಮುಂಜಾನೆ ಇವತ್ತ ನಂದು ಎರಡ್ ಸಾವಿರ ರೂಪಾಯಿ ಬಂದತಿ, ಮತ್ತ ರೇಷನಿಂದ ಬಂದತ್ ರೊಕ್ಕ. ಹಾ ಎರಡ್ ಸಾವಿರ ಬಂದೈತೆ ನಿಂದ? ಏ ಊರ್ ಭಾಡೆ ನನಗೇನಾಗೈತೆ ಅವ್ಗ ಹಾಕಾಕ? ನೋಡ ಊರ್ ಮಂದಿಗೆ ಹಾಕಾಕತ್ತಾನ ಬಾಡ್ಕೋ. ನನ್ನ ಅಕೌಂಟಿಗೆ ಇನ್ನೂ ಮಟ್ಟ ಬಂದಿಲ್ಲ. ಎಂಟು ಗಂಟೆ ಸುಮಾರು ಬಂತ್ ನೋಡ್ ನನ್ನ ಅಕೌಂಟಿಗೆ ಎರಡ್ ಸಾವಿರ ರೂಪಾಯಿ. ಹೇಳಿ. ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಿ, ಪರಮೇಶ್, ಪ್ರಿಯಾಂಕಾ, ವಿಜಯಲಕ್ಷ್ಮಿ, ಶಕುಂತಲಾ, ಶ್ರೀಕಾಂತ್, ತೇಜು, ರೇಷ್ಮಾ ನದಾಫ್, ವಿಜಯ್ ಕುಮಾರ್ ಮಡಿವಾಳ್, ಸಂಗಪ್ಪ ಪೂಜಾರ್, ಹಜರತ್ ನದಾಫ್, ಮಮತಾ ಕಮ್ಮಾರ್, ಲತಾ ಆಲ್ದಕಟ್ಟಿ, ರೇಖಾ, ಪಲ್ಲವಿ ಇವರೆಲ್ಲರೂ ಕೂಡ ನಿಮ್ಮ ಕತೆ ಸೂಪರ್ ರೀ, ತುಂಬಾ ಕಾಮಿಡಿ ಐತಿ, ಸೂಪರ್ ಕಾಮಿಡಿ ಅಂತ ಕಮೆಂಟ್ ಮಾಡ್ರ. ಎಲ್ಲರಿಗೂ ಕೂಡ ಧನ್ಯವಾದಗಳು. ತಬಿತಾ ಹಾಗೂ ವೀಣಾ ಬಿಂಬರ್ ಸೂಪರ್ ಪಾತಕ್ಕ, ನೀ ಮಸ್ತ್ ಪಾರ್ಟಿ ಮಾಡ, ನಾನ್ ನಮ್ಮನ್ನು ಕರಿ, ನಾವು ಬರ್ತೇವೆ ಪಾರ್ಟಿಗೆ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ತುಂಬಾ ಖುಷಿ ಆತ್ರಿ ನಿಮ್ ಕಮೆಂಟ್ ನೋಡಿ, ತುಂಬಾ thanks. ಶ್ರುತಿ ಹುಬ್ಬಳ್ಳಿ ಅವ್ರು ಕಮೆಂಟ್ ಮಾಡ್ಯಾರಿ, ಯವ್ವಾ ಲಕ್ಷ್ಮಕ್ಕ ಸಿಕ್ಕಾಪಟ್ಟಿ ನಗು ಬರಾಕತ್ತಿತ್ರಿ, ಕಾಮಿಡಿ ಮಾತ್ರ ಸೂಪರ್ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ತುಂಬಾ ಖುಷಿ ಆತ್ರಿ ಶ್ರುತಿ ಅವರ, ನಿಮ್ ಕಮೆಂಟು ಕೂಡ ಸಿಕ್ಕಾಪಟ್ಟೆ ನನಗೆ ಇಷ್ಟ ಆತ, ನಿಮ್ಗೂ ಕೂಡ ತುಂಬಾ thanks ರೀ. ಪಲ್ಲವಿ ಅವರು ಕಮೆಂಟ್ ಮಾಡ್ಯಾರಿ, ಲಕ್ಷ್ಮಕ್ಕ ಎರಡು ವಿಡಿಯೋ ಹಾಕ್ರಿ ದಿನಕ್ಕಂತೇಳಿ. ಖಂಡಿತ ಮುಂದೆ ಬರೋದಿಂದಾಗ ನಾ ಎರಡು ವಿಡಿಯೋ ಹಾಕ್ತೇನ್ರಿ.
ಹಂಗ ರೇಖಾ ಅವರು ಕಮೆಂಟ್ ಮಾಡ್ಯಾರ್ರಿ, ಉತ್ತರ ಕರ್ನಾಟಕದಾಗ ಮಾಡುವಂತ ಸಜ್ಕದ ಹೋಳ್ಗಿದ ರೆಸಿಪಿ ಹೇಳ್ಕೊಡ್ರಿ ಅಂತೇಳಿ. ಖಂಡಿತ ರೇಖಾ, ನಿಮಗ ಸಜ್ಕದ ಹೋಳ್ಗಿದ ಒಂದು ರೆಸಿಪಿ ಮಾಡಿ ಹಾಕ್ತೇನ್ರಿ ನಾನು. ನಾ ಬೇರೆ ಒಂದು ಊರಿಗೆ ಬಂದೇನಿ, ನಮ್ಮ ಊರಿಗೆ ಹೋದ ತಕ್ಷಣ ಸಜ್ಕದ ಹೋಳ್ಗಿದ ರೆಸಿಪಿ ವಿಡಿಯೋ ಮಾಡಿ ಹಾಕ್ತೇನಿ. ಸೊ ದಯವಿಟ್ಟು ಅದನ್ನು ಕೂಡ ಎಲ್ಲರೂ ತಪ್ಪದ ನೋಡ್ರಿ. ದಾನೇಶ್ವರಿ ಶಿಗ್ಲಿ ಹಿರೇಮಠ ಹುಬ್ಬಳ್ಳಿಂತ್ರ ರೇಷ್ಮಾ ನದಾಪ್ ಅವರು ಕಮೆಂಟ್ ಮಾಡ್ಯಾರ್ರಿ, ಗಿರ್ಮಿಟ್ ಬಹಳ ಸೂಪರ್ ಆಗೈತ್ರಿ ಲಕ್ಷ್ಮಕ್ಕ, ನಮಗೂ ಬೇಕ್ರಿ ಅಂತ ಹೇಳಿ. ಖಂಡಿತ ನಮ್ಮ ಮನೆಗೆ ಬರ್ರಿ, ನಿಮಗೆ ನಾನು ಗಿರ್ಮಿಟ್ ಮಾಡಿಕೊಡ್ತೇನೆ, ಜೊತೆಗೆ ಮಿರ್ಚಿನೂ ಕೂಡ ಮಾಡಿಕೊಡ್ತೇನೆ. ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಕೈ ಮುಗಿದು ನಾ ನಮಸ್ಕಾರ ಮಾಡ್ತೇನ್ರಿ. ನಿಜವಾಗ್ಲೂ ನಿಮ್ ಸಪೋರ್ಟ್ ಇಂದ ಇವತ್ತು ನನಗೆ ಒಂದು ಧೈರ್ಯ ತು- ಬರ್ತೈತಿ ವಿಡಿಯೋ ಮಾಡಕ. ಸೊ ಹಂಗಾಗಿ ಆದಷ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಿ, ದಯಮಾಡಿ ನಮ್ಮ ವಿಡಿಯೋಕ ಒಂದು ಲೈಕ್ ಮಾಡ್ರಿ. ಹಂಗ ಹೊಸದಾಗಿ ನೋಡುವ ನೋಡಕತ್ತವ್ರು ಆ, ನಮ್ಮ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಆದಷ್ಟು ಈ ನಮ್ಮ ವಿಡಿಯೋಗಳನ್ನ ವೈರಲ್ ಮಾಡಾಕ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಆಮೇಲೆ ವಿಡಿಯೋ ಮುಗಿದ ತಕ್ಷಣ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.